ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದ ಎಫ್ಎಂ ಡಬಾಲಿ ತಾಲೂಕು ಕ್ರೀಡಾಂಗಣದಲ್ಲಿ ಶಿರಹಟ್ಟಿ ಹಾಗೂ ಲಕ್ಷ್ಮೇಶ್ವರ ತಾಲೂಕು ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಕ್ರೀಡಾಕೂಟಕ್ಕೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿ ಜೀವನದಲ್ಲಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನು ಸಕ್ರಿಯವಾಗಿ ಭಾಗವಹಿಸಬೇಕು, ಅಲ್ಲದೆ ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸಬೇಕು ಎಂದು ತಿಳಿಸಿದರು. ಕಬಡ್ಡಿ ಫೈನಲ್ ಪಂದ್ಯಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಎನ್ ನಾಣಕಿ ನಾಯ್ಕ್ ಇವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಕ್ಕಳು ಉತ್ಸಾಹದಿಂದ ಆಟ ಆಡುತ್ತಿದ್ದರೆ, ನೆರೆದಿದ್ದ ಪ್ರೇಕ್ಷಕರು ಶಿಳ್ಳೆ ಹಾಗೂ ಚಪ್ಪಾಳಿಯ ಮೂಲಕ ಆಟಗಾರರನ್ನು ಹುರಿದುಂಬಿಸುತ್ತಿದ್ದ ದೃಶ್ಯವೂ ಕಂಡುಬಂದಿತು. ಈ ಕಾರ್ಯಕ್ರಮದಲ್ಲಿ ಹಲವು ಗಣ್ಯ ವ್ಯಕ್ತಿಗಳು ಸೇರಿದಂತೆ ಕ್ರೀಡಾ ಅಭಿಮಾನಿಗಳು, ಶಿಕ್ಷಣ ಪ್ರೇಮಿಗಳು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಮಕ್ಕಳ ಪೋಷಕರು ಉಪಸ್ಥಿತರಿದ್ದರು.
ಜಿಲ್ಲಾ ಪಂಚಾಯಿತಿ ಗದಗ್, ತಾಲೂಕು ಪಂಚಾಯಿತಿ ಶಿರಹಟ್ಟಿ ಲಕ್ಷ್ಮೇಶ್ವರ್, ಶಾಲಾ ಶಿಕ್ಷಣ ಇಲಾಖೆ ಗದಗ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಶಿರಹಟ್ಟಿ ಇವರ ಸಂಯುಕ್ತ ಆಶ್ರಯದಲ್ಲಿ 2024 ಮತ್ತು 25ನೇ ಸಾಲಿನ ಶಿರಹಟ್ಟಿ ಲಕ್ಷ್ಮೇಶ್ವರ ತಾಲೂಕು ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಕ್ರೀಡಾಕೂಟ ಈ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾದಂಥ ಅನಿಲ್ ಬಡಿಗೇರ್ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಿರುವಂತ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರ ಅಕ್ಕವರು ಗುಡಿಮನೆ ಅಕ್ಕವರವರೇ, ಇನ್ನೋರ್ವ ಉಪಾಧ್ಯಕ್ಷರಾದಂಥ ಹುಬ್ಬಳ್ಳಿಯವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ BO sir ಆದಂಥ ನಾಯಕ್ ಸರ್ ಅವರೇ, ನಾಗರಾಜ್ ಲಕ್ಕೊಂಡಿ ಅವರೇ, ಶಿರಹಟ್ಟಿ ಅವರೇ, ಹೊನ್ನಪ್ಪ ಶಿರಹಟ್ಟಿ ಅವರೇ, ದೀಪಣ್ಣ ಕಪ್ಪತ್ನವರವರೇ, ನಮ್ಮ ತಾಲೂಕಿನ ಯುವ ಸರ್ ಅವರೇ, ಯಾದಗಿರಿ ಅವರೇ, ಫಕೀರ ಶೆಟ್ಟಿಹಳ್ಳಿ ಅಣ್ಣವರೇ, MK Lamani ಅವರೇ, ಮಠದ್ ಸರ್ ಅವರೇ, ನಮ್ಮ ಶರಣಪ್ಪಗೌಡ ಸರ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಿರುವಂತ ಎಲ್ಲ ಗಣ್ಯಮಾನ್ಯರೇ, ಹಿರಿಯ ಶಿಕ್ಷಕರೇ ಮತ್ತು ಇಲ್ಲಿ ಸೇರಿದಂತ ಎಲ್ಲ ಎರಡೂ ತಾಲೂಕಿನ ಶಿರಹಟ್ಟಿ ಲಕ್ಷ್ಮೇಶ್ವರ ತಾಲೂಕಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಕೋರಿ, ಇವತ್ತಿನ ದಿನ ತಾಲೂಕು ಮಟ್ಟದ ಶಿರಹಟ್ಟಿ ಲಕ್ಷ್ಮೇಶ್ವರ ತಾಲೂಕು ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢ ಶಾಲೆಗಳ ತಾಲೂಕು ಮಟ್ಟದ ಒಂದು ಕ್ರೀಡಾಕೂಟವನ್ನು ಇವತ್ತಿನ ದಿನ ಆಯೋಜಿಸಲಾಗಿದೆ. ಬಹಳ ಒಳ್ಳೆಯ ಒಂದು ವಾತಾವರಣ ಇದೆ ಇವತ್ತು ನಿಮ್ಮ ಆಟ ಆಡ್ಲಿಕ್ಕೆ. ಯಾಕಂದ್ರೆ ಬಿಸಿಲು ಕಡಿಮೆ ಇದೆ, ಆದ್ರೆ ಒಂದೇ ಏನಂದ್ರೆ ಮಳೆ ಬರಬಾರ್ದು ಅಷ್ಟೇ ಮಧ್ಯಾಹ್ನ ಮೇಲೆ. ಯಾಕಂದ್ರೆ ಮಳೆ ಬಂತಂದ್ರೆ ಮತ್ತೆ ನಾಳೆ ಮತ್ತೆ ಸ್ಪೋರ್ಟ್ಸ್ ನಡೆಸುವಂತದ್ದು ಆಗೋದು ಬೇಡ. ಹಾಗಾಗಿ ಆದಷ್ಟು ಬೇಗನೆ ಕಾರ್ಯಕ್ರಮವನ್ನ ನಡೆಸ್ಲಿಕ್ಕೆ ನಿಮ್ಗೆ ಅವಕಾಶ ಮಾಡಿಕೊಡ್ತೀವಿ. ನಮ್ಮೆಲ್ಲ ವಿದ್ಯಾರ್ಥಿಗಳು ತಾವೆಲ್ಲರೂ ಸಹಿತ ಅಷ್ಟು ಸಂಖ್ಯೆಯಲ್ಲಿ ಪ್ರತಿಯೊಂದು ಶಾಲೆಗಳಲ್ಲೂ ಬಹುಶಃ 5-6 ಜನ ತಾವೆಲ್ಲ ಆಯ್ಕೆಯಾಗಿ ಬಂದಿದ್ರು. ಯಾವ ಶಾಲೆಯನ್ನು ಬಿಟ್ಟಿಲ್ಲ ಇವತ್ತು. ಪ್ರತಿಯೊಂದು ಶಾಲೆಯಲ್ಲಿ 5-6 ಜನ ಅತ್ಯಂತ ಒಳ್ಳೆಯ ರೀತಿಯಿಂದ ಗ್ರೂಪ್ ಮಟ್ಟದಲ್ಲಿ ತಾವೆಲ್ಲ ಆಟ ಆಡಿ ಇವತ್ತಿನ ದಿನ ತಾಲೂಕು ಮಟ್ಟದಲ್ಲಿ ಭಾಗವಹಿಸ್ಲಿಕ್ಕೆ ತಾವೆಲ್ಲ ಬಂದಿದ್ದೀರಿ. ಬಹಳಷ್ಟು ಉತ್ತಮ ರೀತಿಯನ್ನ ಆಟ ಆಡಿ ತಾವು ಆಯ್ಕೆ ಆಗಿದ್ರಿ. ಆದ್ರೆ ತಾಲೂಕು ಮಟ್ಟದಲ್ಲಿ
ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡಿ. ಶಿರಹಟ್ಟಿ ಬಾಯ್ಸ್ ಬಾಲಕರು ಹೋಗ್ಬೇಕು, ಯಾವ ಗೇಮ್ ಆಗಿರೋ ಅವ್ರು ಹೋಗ್ಬೇಕು. ಆಮೇಲೆ ಲಕ್ಷ್ಮೀಶ್ವರ ಭಾಗದ್ದು ಪ್ರೌಢ ವಿಭಾಗದ ಬಾಲಕಿಯರ ಕಬಡ್ಡಿ ಮೈದಾನಕ್ಕೆ ಬರಬೇಕು. ಶಿರಹಟ್ಟಿ ವಲಯ ಮತ್ತು ಲಕ್ಷ್ಮೀಶ್ವರ ವಲಯದಲ್ಲಿ
ನಿರ್ಣಾಯಕರು ಮೈದಾನದಲ್ಲಿದ್ದಾರೆ. ದಯವಿಟ್ಟು ಶಿರಹಟ್ಟಿ ವಲಯ ಮತ್ತು ಲಕ್ಷ್ಮೇಶ್ವರ ವಲಯದಲ್ಲಿ ಪ್ರಥಮ ಬಂದಂತಹ ಟೀಮ್.
ದಸರಾ ಕ್ರೀಡಾಕೂಟಗಳು ಕೆಎಸ್ ಪಾಟೀಲ್ ಕ್ರೀಡಾಂಗಣದಲ್ಲಿ ಉದ್ಘಾಟನೆಗೊಳ್ಳಲಿವೆ. ಎರಡೂ ತಾಲೂಕಿನಲ್ಲಿ ಜಯಗಳಿಸಿದಂತ ಕ್ರೀಡಾಪಟುಗಳು ನಾಳೆ ಬೆಳಿಗ್ಗೆ ವರದಿ ಮಾಡಿಕೊಳ್ಬೇಕಂತೇಳಿ ಈಗ ಕೇಳ್ಕೊಳ್ತಾ ಇದ್ದೇನೆ.
ಲಕ್ಷ್ಮೀಶ್ವರ ವಲಯ ಮತ್ತು ಶಿರಹಟ್ಟಿ ವಲಯದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತ ಕ್ರೀಡಾಪಟುಗಳು ಥ್ರೋಬಾಲ್ ಮುಖ್ಯಸ್ಥರಾಗಿ Shri L P Patil, Shri Ashok Kaddi, H M Sopin, S C Haveri, L I Danpur, Shri N Holtikoti.
ಭಟ್ರು ಹಾಕಿ, ಭಟ್ರು ಅದ, ಭಟ್ರು ಅದ.
ಶಿರಹಟ್ಟಿ ಹಾಗೂ ಲಕ್ಷ್ಮೇಶ್ವರ ತಾಲೂಕುಗಳ ತಾಲೂಕಾ ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ನಾವುಗಳು ಕಾಯ, ವಾಚ, ಮನಸ ಕ್ರೀಡಾ ಶ್ರದ್ಧೆಯಿಂದ ಭಾಗವಹಿಸಿ ನಿರ್ಣಾಯಕರು ಕೊಟ್ಟ ನಿರ್ಣಯಕ್ಕೆ ತಲೆಬಾಗಿ ಒಪ್ಪುತ್ತೇನೆಂದು ಈ ಒಲಿಂಪಿಕ್ ಧ್ವಜದ ಅಡಿಯಲ್ಲಿ ಪ್ರತಿಜ್ಞೆಗೈಯುತ್ತೇವೆ. ಜೈ ಹಿಂದ್.